ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಮೇಘ್ನಾ. ಕೆಲಸ ನಿರ್ವಹಿಸುತ್ತಿದ್ದ ಖಾಸಗಿ ಆಸ್ಪತ್ರೆಯ ಸಿಬ್ಬಂದಿಯೊಬ್ಬ ಆಸ್ಪತ್ರೆಯ ರೂಮಿನಲ್ಲಿದ್ದ ಫ್ಯಾನ್ಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ತಾಲೂಕಾ ಪಂಚಾಯತ್ ಎದುರುಗಡೆ ಇರುವ ಡಾಕ್ಟರ್ ಅರ್ಜರಿ ಸರ್ಜಿಕಲ್ ಕ್ಲಿನಿಕ್ ಖಾಸಗಿ ಆಸ್ಪತ್ರೆಯಲ್ಲಿ ಸೋಮವಾರದಂದು ಈ ಘಟನೆ ನಡೆದಿದೆ.
ಎಸ್ ವೀಕ್ಷಕರೇ, ಗೋಕಾಕ್ ತಾಲೂಕಿನ ಲೊಳಸೂರು ಗ್ರಾಮದ 32 ವರ್ಷದ ಸುಭಾಷ್ ರಾಮಚಂದ್ರ ಬಾಗಾಯಿ ಆತ್ಮಹತ್ಯೆ ಮಾಡಿಕೊಂಡ ಯುವಕ ಆಸ್ಪತ್ರೆಯ ಸಿಬ್ಬಂದಿಯಾಗಿದ್ದ. ಭಾನುವಾರ ರಜೆ ಇದ್ದ ಕಾರಣ ಆಸ್ಪತ್ರೆಯಲ್ಲಿ ಒಬ್ಬನೇ ರಾತ್ರಿ ಇದ್ದನೆಂದು ತಿಳಿದು ಬಂದಿದೆ. ಆಸ್ಪತ್ರೆ ಬೀಗದ ಕೈಗಳೆಲ್ಲ ಈತನ ಬಳಿಯೇ ಇದ್ದವು. ಆದರೆ ಭಾನುವಾರ ಈತ ಆಸ್ಪತ್ರೆಯಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಸುದ್ದಿ ಮಾಡಲು, ವಿಡಿಯೋ ಮಾಡಲು ಹೋದ ಪತ್ರಕರ್ತರಿಗೆ ಎಎಸ್ಐ ಅವರು ಪತ್ರಕರ್ತರ ಮೊಬೈಲ್ಗೆ ಕೈ ಅಡ್ಡ ಹಾಕಿ ತಡೆದು ಬೆದರಿಸಿದ್ದಾರೆ. ಇದರಿಂದ ಪೊಲೀಸರ ನಡೆ ಮೇಲೆ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿ, ಪತ್ರಕರ್ತರಿಗೆ ಹೀಗಾದರೆ ಸಾರ್ವಜನಿಕರ ಗತಿ ಏನು ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರಕರಣ ದಾಖಲಿಸಿಕೊಂಡಿರುವ ಗೋಕಾಕ್ ನಗರ ಠಾಣೆ ಪೊಲೀಸರು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿರುವ ಈ ಆತ್ಮಹತ್ಯೆಯ ಪ್ರಕರಣವನ್ನ ಯಾವ ರೀತಿ ಭೇದಿಸ್ತಾರೋ ಎಂಬುದನ್ನು ಕಾದು ನೋಡಬೇಕಾಗಿದೆ. Bureau report N Malik John, Janata Times 7, Belagavi.